Jagadguru Shri Mouneshwara Vachana ಮಾಲಿಕೆ ಸರಣಿ ಸಂಚಿಕೆ. ಪಾತಕ ಜನರ ಮೋತಿಯ ಕಾಣಬಾರದೆಂದು ಪಾತಾಳಕ್ಕೆ ಇಳಿದ ಪ್ರಭುದೇವರು ಲೋಕದೊಳು ಮತ್ತೇನೋ ಕೆಲಸವು ನರರಿಗೆ ಬಸವಣ್ಣ. ವಚನದ ಅರ್ಥ: ಲೋಕವೆಲ್ಲ ಪಾತಕಿಗಳಿಂದ ಅಧರ್ಮಿಗಳಿಂದ ತುಂಬಿ ಹೋಗಿದೆ. ಇಂತಹವರನ್ನು ಬದಲಾಯಿಸಲು ಬಂದಂತಹ ಅಲ್ಲಮನೇ ಕೊನೆಗೆ ಸೋತು ಪಾತಾಳಕ್ಕಿಳಿಯಬೇಕಾಯಿತು. ಬಹುದೊಡ್ಡ ಬದಲಾವಣೆಗೆ ಕ್ರಾಂತಿ ಹಾಡಿದ ಅನುಭಾವಿ ಚಳುವಳಿಯ ಅವಸಾನವನ್ನು ಈ ವಚನ ಹೇಳುವಂತಿದೆ. ಇಂತಹ ಅಜ್ಞಾನಿಗಳ ಸಹವಾಸವೇ ಬೇಡವೆಂದು ಸುಜ್ಞಾನಿಯಾದ ಪ್ರಭು ಅಸ್ತಂಗತನಾದ. ಅಂದ ಮೇಲೆ ನರ ಕುರಿಗಳಿಗೆ ಇನ್ನು ಇಂಬು ದೊರೆತಂತಾಯಿತು ತಮ್ಮ ಈ ಹೀನ ಕೆಲಸ ಮಾಡಲು ಎಂಬುದು ಈ ವಚನದ ಅರ್ಥವಾಗಿದೆ.